ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರೆಲ್ಲ ಪೊಲೀಸ್ ಇಲಾಖೆಯ ಕನಸನ್ನು ಕಂಡಿರ್ತೀರಾ, ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಅಥವಾ ಪಿ ಎಸ್ ಐ ಇನ್ನಿತರ ಹುದ್ದೆಗೆ ಆಯ್ಕೆ ಆಗಬೇಕಂತ ನಿಮ್ಮ ಕನಸಿರುತ್ತೆ. ಬಟ್ ಅಲ್ಲೊಂದಿಷ್ಟು ಹೈಟ್ ಸಮಸ್ಯೆಯಿಂದ, ಎತ್ತರದ ಸಮಸ್ಯೆಯಿಂದ ಆಯ್ಕೆ ಆಗಿರೋಕೆ ಆಗಿರೋದಿಲ್ಲ. ಅಂಥವ್ರಿಗೆ ಇನ್ನೊಂದು ಹುದ್ದೆ ಇರುವಂಥದ್ದು ಅದೇ ರೀತಿ ಅಂತಂದರೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟ್ರು ಅಥವಾ excise guard. ಈಗ ಆಲ್ರೆಡಿ ನಿಮ್ಗೆ ನೀ ಹಿಂದಿನ ಎರಡು ಮೂರು ವೀಡಿಯೋದಲ್ಲಿ ನಾನು ತಿಳಿಸಿದ್ದೀನಿ, ಅಪ್ಕಮಿಂಗ್ ಒಳ ಮೀಸಲಾತಿ ಆದಮೇಲೆ excise guard ಅಂದರೆ ಅಬಕಾರಿ ಪೇದೆ ಅಥವಾ ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆದು ನೇಮಕಾತಿ ಆಗುತ್ತಂತೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಚಿಕ್ಕದಾಗಿ ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ. ತುಂಬ ಜನ ಕೇಳಿದ್ರಿ, because sir E S ಐದು ಗಾರ್ಡ್ದು ಸಿಲೆಬಸ್ ಏನಿರುತ್ತೆ ಆ್ಯಂಡ್ ಫಿಸಿಕಲ್ ಪ್ರಿಪ್ರೇಷನ್ ಹೆಂಗೆ ಮಾಡಬೇಕು ಎಲ್ಲದರ ಬಗ್ಗೆ ಕೇಳಿದ್ರಿ. ಸೊ ಅದರ ಬಗ್ಗೆ ಒಂದು ಸಿಂಪಲ್ ಆಗಿರುವಂಥ ಮಾಹಿತಿಯನ್ನು ನೀಡ್ತೀನಿ. ಮೊದಲನೇದಾಗಿ ಒಂಬೈನೂರ ನಲವತ್ತೆರಡು ಅಬಕಾರಿ ಪೇದೆ, ಅಂದರೆ ಈ ಹಿಂದೆ ಅಬಕಾರಿ ರಕ್ಷಕ ಅಂತ ಕರಿತಾರೆ, excise guard ಅಂತ. ಈಗ ಅದನ್ನ ಎಕ್ಸೈಸ್ ಪಿ ಸಿ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ರೀತಿಯೇ ಆ ಆ ಹುದ್ದೆಗೆ ಒಟ್ಟು ಒಂಬೈನೂರ ನಲವತ್ತೆರಡು ಹುದ್ದೆಗಳು ನೋಟಿಫಿಕೇಶನ್ ಆಗುತ್ತೆ. ಸೊ ಇದರಲ್ಲಿ ನೀವು ಎರಡು ಹಂತಗಳನ್ನು ಫೇಸ್ ಮಾಡಬೇಕು ಈ ಪರೀಕ್ಷೆಯಲ್ಲಿ ನೀವು ಆಯ್ಕೆ ಆಗಬೇಕು ಈ ಹುದ್ದೆಗೆ. ಅಂದರೆ ಒಂದು ಫಿಸಿಕಲ್ ಆ್ಯಂಡ್ ಎಕ್ಸಾಮ್. ಬಟ್ ಇಲ್ಲಿ ಫಸ್ಟು ನಿಮಗೆ ಎಕ್ಸಾಮ್ ಇರುತ್ತೆ, ಎಕ್ಸಾಮಲ್ಲಿ ಪಾಸ್ ಆದಮೇಲೆ ನಿಮಗೆ ಫಿಸಿಕಲ್ ಕರೀತಾರೆ. ಸೊ ಎಕ್ಸಾಮ್ಗೆ ಏನು ಸಿಲೆಬಸ್ ಇರುತ್ತೆ, ಯಾವ ರೀತಿ ಇರುತ್ತೆ ಎಕ್ಸಾಮ್ ಪ್ಯಾಟರ್ನ್ ಅಂತಂದರೆ ಎರಡು ಪ್ರಶ್ನೆ ಪತ್ರಿಕೆಗಳು ಇರುತ್ತೆ. ಮೊದಲನೇದು ಸಾಮಾನ್ಯ ಅಧ್ಯಯನ, ಎರಡನೇ ಪೇಪರ್ ಸೇಮ್ ನೀವು ಈ ಹಿಂದಿನ F D S D syllabus ನೋಡಿರ್ತೀರ K P S ಇದು ಸೇಮ್ ಆ್ಯಸ್ it is ಅದೇ ರೀತಿ ಇರುತ್ತೆ. ಅಂದರೆ ಸಾಮಾನ್ಯ ಅಧ್ಯಯನ ಪೇಪರು ಮತ್ತು ಪೇಪರ್ ಟು ನೀವು ಎರಡು ಚಾಯ್ಸ್ ಇರುತ್ತೆ ನಿಮಗೆ. ಅಂದರೆ ಸಾಮಾನ್ಯ ಕನ್ನಡ ಆದರೂ ತಗೋದ್ಬೋ ತೆಗೆದುಕೊಳ್ಬೋದು, ಸಾಮಾನ್ಯ ಇಂಗ್ಲೀಷ್ ಆದರೂ ತೆಗೆದುಕೊಳ್ಬೋದು. ಇಂಗ್ಲೀಷ್ ಗ್ರಾಮರ್ <clears throat> ಚೆನ್ನಾಗಿದ್ದವರು ಸಾಮಾನ್ಯ ಇಂಗ್ಲೀಷ್ ತೆಗೆದುಕೊಳ್ಬೋದು, ಇಲ್ಲ ಸಾಮಾನ್ಯ ಕನ್ನಡ ಕೂಡ ತೆಗೆದುಕೊಳ್ಬೋದು. ಸಾಮಾನ್ಯ ಅಧ್ಯಯನ ಪ್ರಶ್ನೆ ಪತ್ರಿಕೆ ನೂರು ಅಂಕಗಳಿಗೆ ನೀವು ಇಲ್ಲಿ ಪ್ರಶ್ನೆಗಳಿರುತ್ತೆ, ನೂರು ಪ್ರಶ್ನೆ ಇರುತ್ತೆ. ಆದರೆ ಮಾರ್ಕ್ಸ್ ಇರೋದು ಒನ್ ಪಾಯಿಂಟ್ ಫೈವ್. ಪ್ರತಿ ಪ್ರಶ್ನೆಗೂ ಸರಿಯಾಗಿ ಉತ್ತರಿಸಿದರೆ ಒನ್ ಪಾಯಿಂಟ್ ಫೈವ್ ಇರುತ್ತೆ. ಒನ್ ಪಾಯಿಂಟ್ ಫೈವ್ ನೀವು ತೆಗೆದುಕೊಂಡ್ರೆ ನೂರು ಅಂಕಗಳಿಗೆ ಅಲ್ಲಿಗೆ ನೂರ ಐವತ್ತಾಯಿತು ಪೇಪರ್ ಒನ್. ಪೇಪರ್ ಟು ಸಾಮಾನ್ಯ ಕನ್ನಡ, ಇದು ಕೂಡ ಸೇಮ್ ನೂರು ಪ್ರಶ್ನೆಗಳಿರುತ್ತೆ, one point five marks for each question. ಅಲ್ಲಿಗೆ ನಿಮಗೆ ಇದು ಕೂಡ ನೂರ ಐವತ್ತು. ಅಂದರೆ ಎರಡೂ ಪತ್ರಿಕೆಗಳು ಸೇರಿ ನೂರೈವತ್ತು ಅಂಕಗಳಿಗೆ ನೀವು ಎಕ್ಸಾಮನ್ನು ಬರೀಬೇಕು. ಈ ನೂರೈವತ್ತು ಅಂಕಗಳಿಗೆ ನೆಗೆಟಿವ್ ಇರುತ್ತಾ? No negative. So ನೂರೈವತ್ತು ಅಂಕಕ್ಕೆ ಎಷ್ಟು ತೆಗೆದುಕೊಳ್ತೀರಾ ಅದರ ಮೇಲೆ ನಿಮ್ಮ ಕಟ್ ಆಫ್ ಡಿಸೈಡ್ ಆಗುತ್ತೆ. ನೀವೆಷ್ಟು ತೆಗೆದುಕೊಂಡ್ರೆ ಆಯ್ಕೆ ಆಗ್ತೀರೋ ನಿಮ್ಮ ಒಂದು ಕಟ್ ಆಫ್ ಏನಿರುತ್ತೆ ಅಷ್ಟು ಸ್ಕೋರ್ ಮಾಡಬೇಕು. ಆ್ಯಂಡ್ ಈ ಪರೀಕ್ಷೆಯಲ್ಲಿ ನೀವು ಪಾಸ್ ಆದರೆ ಅಂದ್ಕೊಳ್ಳಿ, ನೆಕ್ಸ್ಟ್ ಏನಿರುತ್ತೆ ಸ್ಟೆಪ್ ಅಂತಂದರೆ ಒನ್ ರೇಷೋ ಟ್ವೆಂಟಿಲಿ ನಿಮಗೆ ಫಿಸಿಕಲ್ ಕರೀತಾರೆ. ಅಂದರೆ ಒಂದು ಒಂದು ಹುದ್ದೆಗೆ ಇಪ್ಪತ್ತು ಜನ ರೀತಿ ನಿಮ್ಮನ್ನ ಫಿಸಿಕಲ್ ಟೆಸ್ಟಿಗೆ ಆಯ್ಕೆ ಮಾಡ್ತಾರೆ. ಸೊ ಫಿಸಿಕಲ್ ಟೆಸ್ಟಲ್ಲಿ ಮಾಮೂಲಿಯಾಗಿ ನಿಮ್ಗೆ ಹೈಟ್ ಎಷ್ಟು ಇರಬೇಕು ಅಂತಂದರೆ one sixty three centimetre. So one sixty three height ಇರಬೇಕು. ಆ್ಯಂಡ್ ನಿಮಗೆ ಇಲ್ಲಿ ಫಿಸಿಕಲ್ಲಿ ಎರಡು ಥರ ಇರುತ್ತೆ. ಅಂದರೆ ನೂರು ಮೀಟ್ರನ್ನ ಓಟೋದು ಕೂಡ ಇರುತ್ತೆ ಆ್ಯಂಡ್ ಎಂಟುನೂರು ಮೀಟರ್ ಕೂಡ ಇರುತ್ತೆ. ನೀವು ನೂರು ಮೀಟ್ರಲ್ಲಿ ಫೇಲ್ ಆದರೆ ಎಂಟುನೂರು ಮೀಟ್ರದ್ದು ಅವಕಾಶ ಇರುತ್ತೆ. ಎಂಟುನೂರು ಮೀಟ್ರು ಎರಡು ನಿಮಿಷ ಐವತ್ತು ಸೆಕೆಂಡಲ್ಲಿ ನೀವು ಓಡಬೇಕು. ಆ್ಯಂಡ್ ಉಳಿದಂತೆ ಹೈ ಜಂಪ್ ಇರುತ್ತೆ, ಲಾಂಗ್ ಜಂಪ್ ಇರುತ್ತೆ three point eight meter and short shot put ಇರುತ್ತೆ. ಈ ರೀತಿ ಫಿಸಿಕಲ್ ಟೆಸ್ಟ್ ಇರುತ್ತೆ. ಸೊ ನೀವು ಮೊದಲನೇದಾಗಿ ನೀವು ಈ ಬಾರಿನ ಅಬಕಾರಿ ಇಲಾಖೆಯಲ್ಲಿನ ಅಬಕಾರಿ ಇನ್ಸ್ಪೆಕ್ಟರ್ ಆಗಿರ್ಬೋದು ಅಥವಾ ಅಬಕಾರಿ ಪೇದೆ ಹುದ್ದೆಗೆ ತಯಾರಿ ಮಾಡ್ತಾ ಇದ್ದೀರಿ ಅಂತಂದರೆ ಈಗಲಿಂದನೇ ಫಿಸಿಕಲ್ ಒಂದು ಪ್ರಿಪ್ರೇಷನ್ ಅಂದರೆ ದೈಹಿಕ ಪರೀಕ್ಷೆಗೆ ತಯಾರಿಯನ್ನು ಆರಂಭಿಸಿಬಿಡಿ. ಆನಂತರ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗೆ ನಾನು ಹೇಳಿದ್ನಲ್ಲ, ಬೇಸಿಕ್ಕಾಗಿ ಎರಡು paper same S D F D S ಸಿಲೆಬಸ್ಗೆ ಏನು ನೀವು ಓದ್ತಾ ಇರ್ತೀರಿ ಅದೇ ರೀತಿ ನಿಮ್ಮದು ಎಕ್ಸಾಮ್ ಪ್ಯಾಟರ್ನ್ ಇದೆ. ಸೊ ಪೇಪರ್ ಒನ್ ಸಾಮಾನ್ಯ ಅಧ್ಯಯನ ಆ್ಯಂಡ್ ಪೇಪರ್ ಟು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಯಾವುದಾದ್ರೂ ತೆಗೆದುಕೊಳ್ಬೋದು. ನೀವು ಪೇಪರ್ ಟೂ ಅಲ್ಲಿ ತುಂಬ ಸ್ಕೋರ್ ಜಾಸ್ತಿ ಮಾಡೋದಕ್ಕೆ ಪ್ರಯತ್ನ ಪಡಬೇಕು, because ಇದೇ ನಿಮ್ಮದು ಸ್ಕೋರಿಂಗ್ ಪೇಪರ್. ನೀವು ಗ್ರಾಮರ್ ತುಂಬ ಚೆನ್ನಾಗಿ ಹಿಡಿತಾ ಇತ್ತು ಅಂತಂದರೆ ಇಲ್ಲಿ ನೂರೈವತ್ತು ಅಂಕಗಳಿಗೆ ನೀವು ಎಷ್ಟಾದರೂ ಸ್ಕೋರ್ ಮಾಡ್ಕೋಬೋದು. ಪೇಪರ್ ಒನ್ ಕೂಡ ಅಷ್ಟೇ, ನಿಮಗೆ ಜಿ ಕೆ ಇರುತ್ತೆ. ಸೊ ಎರಡನ್ನು ನೀವು ಪ್ರಿಪೇರ್ ಮಾಡ್ಕೊಂಡು ಫಿಸಿಕಲ್ಗೂ ಕೂಡ ಪ್ರಿಪೇರ್ ಆದ್ರಿ ಅಂತಂದರೆ ಈ ಬಾರಿ ಒಂಬೈನೂರ ನಲವತ್ತೆರಡು ಹುದ್ದೆಗಳಲ್ಲಿ ನಿಮಗೊಂದು ಹುದ್ದೆ ಫಿಕ್ಸ್ ಅಂತ ಇಟ್ಕೊಂಬಿಡಿ. ಸೊ ನೋಟಿಫಿಕೇಷನ್ ಆಗೋದು ಅದು ಒಂದು ವಿಷಯ ಸೆಕೆಂಡ್ರಿ, ಬಟ್ ನೀವು ಈಗ ಆಲ್ರೆಡಿ ಇದು ಅನುಮೋದನೆ ಸಿಕ್ಕಿದೆ ಆರ್ಥಿಕ ಇಲಾಖೆಯಿಂದ, ಇನ್ನೇನು ನೆಕ್ಸ್ಟ್ ನೋಟಿಫಿಕೇಷನ್ ಆಗೋದು ಒಂದೇ ಬಾಕಿ, ತುಂಬ ವರ್ಷಗಳ ನಂತರ ಆಗ್ತಾ ಇರುವಂಥದ್ದು ಇದು. ಸೊ ಅದಕ್ಕೆ ತುಂಬ ಜಾಗರೂಕತೆಯಿಂದ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. ಈ ಪರೀಕ್ಷೆ ರಿಲೇಟೆಡ್ ಆಗಿ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಅಂದರೆ ಯಾವುದಾದ್ರೂ ಸಾಮಾನ್ಯವಾಗಿ ನಿಮಗೆ ಡೌಟ್ಸ್ ಇರುತ್ತೆ, ಆ ರೀತಿ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಏನು ಡೌಟ್ ಇದೆ, ಏನು ಪುಸ್ತಕಗಳ ರಿಲೇಟೆಡ್ ಆಗಿರ್ಬೋದು ಅಥವಾ ಹೆಂಗೆ ಪ್ರಿಪ್ರೇಷನ್ ವಿಚಾರವಾಗಿ ನಾನು ಸಾಧ್ಯವಾದಷ್ಟು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. Because ಈ ಒಂದು ಪರೀಕ್ಷೆಯನ್ನು ಒಂದು ರೀತಿ ನೀವು ಪೊಲೀಸ್ ಇಲಾಖೆಗೆ ಹೋಗೋಕ್ಕಾಗಿಲ್ಲ ಅಂತಂದರೆ ಪ್ಲಾನ್ ಬಿ ಟೈಪ್ ನಿಮಗೆ, because height ವಿಷಯ ಆಗಿರ್ಬೋದು ಆ್ಯಂಡ್ ಫಿಸಿಕಲ್ ವಿಚಾರದಲ್ಲೂ ಕೂಡ ಸ್ವಲ್ಪ ಅದಕ್ಕೆ ಹೋಲಿಸಿದರೆ ಇದು ಅಷ್ಟೊಂದು ಕಠಿಣ ಇಲ್ಲ. ಆ್ಯಂಡ್ ಪರೀಕ್ಷೆ ವಿಚಾರಕ್ಕೂ ಕೂಡ ಇಲ್ಲಿ ನೆಗೆಟಿವ್ ಇಲ್ಲ ಆ್ಯಂಡ್ ಎರಡು ಪೇಪರ್ ಸಿಗುತ್ತೆ ನಿಮಗೆ, ಆರಾಮಾಗಿ ಸ್ಕೋರ್ ಮಾಡ್ಬೋದು. ಸೊ ಅದಕ್ಕೆ excise guard, ಎಕ್ಸೈಸ್ ಅಂದರೆ ಅಬಕಾರಿ ಪೇದೆ ಹುದ್ದೆಗೆ ಯಾರು ತಯಾರಿ ಮಾಡ್ತಾ ಇದ್ದೀರಾ, ಆಲ್ the best. And ನಿಮಗೆ ಏನೇ ಡೌಟ್ ಇದ್ದರೂ ಕೂಡ ಈ ಒಂದು ಪರೀಕ್ಷೆ ವಿಚಾರದಲ್ಲಿ ನಾನು ನಿಮಗೆ ಆ ಡೌಟನ್ನು ಕ್ಲಿಯರ್ ಮಾಡಿಕೊಡ್ತೀನಿ. ಇಷ್ಟು ಮಾಹಿತಿ ಇದೆ ಈ ಪರೀಕ್ಷೆಗೆ ಸಂಬಂಧಪಟ್ಟಾಗೆ. ಧನ್ಯವಾದಗಳು.